ಸಮಾರಂಭಕ್ಕೆ ಆಗಮಿಸಿರುವ ನಮ್ಮ ನೆಚ್ಚಿನ ನಾಡಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರವರೇ, ಉಪಮುಖ್ಯಮಂತ್ರಿಯಾದ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಗೃಹ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಜಿ ಪರಮೇಶ್ವರ್ ಅವರೇ, ವೇದಿಕೆ ಮೇಲೆ ಆಸೀನರಂತಹ ಗಣ್ಯರೇ, ಅಧಿಕಾರಿ ಬಳಗದವರೇ, ಹಿರಿಯ ಪೊಲೀಸ್ ಅಧಿಕಾರಿಗಳೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಸಿಬ್ಬಂದಿ ಮಿತ್ರರೇ, ಮೊದಲನೇದಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ. ಯಾಕಂದರೆ ನಮ್ಮ ಪೊಲೀಸ್ ಇಲಾಖೆಯ ಶೇಕಡ ಎಂಬತ್ತೈದರಷ್ಟು ಸಂಖ್ಯೆಯಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿಗಳ ಬಹು ದಶಕಗಳ ಬೇಡಿಕೆಯನ್ನು ಇವತ್ತು ಘನ ಸರ್ಕಾರ ಈಡೇರಿಸಿದೆ. ಇದು ಕಳೆದ ಎಪ್ಪತ್ತು ವರ್ಷದಿಂದ ಸ್ಲೌಚ್ ಹ್ಯಾಟ್ ನಮ್ಮ ಪೊಲೀಸರವರು ಧರಿಸ್ತಾ ಇದ್ದರು. ಮತ್ತು ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೇರ್ತಾ ಇರುವಂತಹ ಎಲ್ಲ ಸಿಬ್ಬಂದಿಯವರು ಗ್ರಾಜ್ಯುಯೇಟ್ ಮತ್ತು ಪೋಸ್ಟ್ ಗ್ರಾಜ್ಯುಯೇಟ್ ಪದವೀಧರರು ಇರೋದ್ರಿಂದ ಅವರ ಮನೋಸ್ಥೈರ್ಯಕ್ಕೆ ಹೆಚ್ಚಿಸಲಿಕ್ಕಾಗಿ ಇವತ್ತು ಸ್ಲೌಚ್ ಹ್ಯಾಟ್ ಬದಲಿ ನೀಲಿ ಬಣ್ಣದ ಪೀಕ್ ಕ್ಯಾಪ್ ಅನ್ನು ವಿತರಣೆ ಮಾಡ್ತಿರೋದು ಇದು ಒಂದು ಐತಿಹಾಸಿಕ ಹೆಜ್ಜೆ ಅಂತ ನಾವು ಭಾವಿಸಿದ್ದೇವೆ. ಇದು ಕೇವಲ ಪೊಲೀಸ್ ಕ್ಯಾಪ್ ಬದಲಾವಣೆ ಮಾತ್ರ ಅಲ್ಲ, ಪೊಲೀಸ್ ಸಿಬ್ಬಂದಿಗಳ ಆತ್ಮಸ್ಥೈರ್ಯ ಮತ್ತು ಉತ್ಸಾಹನ ಉತ್ಸಾಹವನ್ನು ಹೆಚ್ಚಿಸುವ ದಿಟ್ಟ ದಿಟ್ಟಿನಲ್ಲಿ ಒಂದು ದಿಟ್ಟ ಕ್ರಮ ಅಂತ ಒಂದು ನಾವು ಭಾವಿಸ್ತಾ ಇದ್ದೀವಿ. ಈ ನಡೆಯು ಮುಂದಿನ ದಿನಗಳಲ್ಲಿ ಪೊಲೀಸವರ ಪೊಲೀಸವರು ಅತ್ಯಂತ ಪರಿಣಾಮಕಾರಿಯಾಗಿ ಹಾಗೂ ಹೊಸ ಹುರುಪಿನೊಂದಿಗೆ ಕೆಲಸ ಮಾಡಲು ಅನುಕೂಲ ಆಗುತ್ತದೆ ಅಂತ ನಮ್ಮ ಎಲ್ಲರದ ನಂಬಿಕೆ ಇದೆ. ಇದರ ಜೊತೆಗೆ ಸಾಮಾಜಿಕ ಪಿಡುಗುಗಳಾದಂಥ ಮತ್ತು ಅದರಲ್ಲಿ ಜಾಸ್ತಿ ಯುವಜನರ ಯುವಜನರಿಗೆ ಮಾರ್ಕಾದಂತಹ ಡ್ರಗ್ಸ್, that is ಮಾದಕ ವಸ್ತುಗಳ ವ್ಯಸನ ಏನಿದೆ ಅದನ್ನು ಸಂಪೂರ್ಣವಾಗಿ ಕಲೆ ಹಾಕಲು ಘನ ಸರ್ಕಾರವು ಒಂದು ವಿಶೇಷವಾಗಿ ಒಂದು ಕಾರ್ಯಾಚರಣೆ ಪಡೆ ಆಂಟಿ ನಾರ್ಕೋಟಿಕ್ ಟಾಸ್ಕ್ ಫೋರ್ಸ್ ಅನ್ನು ರಚನೆ ಮಾಡಿದೆ. ಇದರಲ್ಲಿ ಒಂದು ಎ ಡಿ ಜಿ ಮಟ್ಟದ ಅಧಿಕಾರಿ ಜೊತೆಗೆ ಅರವತ್ತಾರು ಸಿಬ್ಬಂದಿಗಳನ್ನು ಸಹ ಒಳಗೊಂಡಂತೆ ಈ ಒಂದು ಕಾರ್ಯಾಚರಣೆ ಪಡೆಯು ನಮ್ಮ ಕರ್ನಾಟಕ ರಾಜ್ಯದ ಧ್ಯೇಯ ಏನಿದೆ ಅಂದರೆ ನಶಮುಕ್ತ ಕರ್ನಾಟಕ ಅಂತ ಮಾಡಬೇಕು ಅಂತ ಅದನ್ನು ನಾವು ಯಶಸ್ವಿಯಾಗಿ ಅದನ್ನು ನಾವು ಆ ಮೇಲುಗನ್ನು ಮುಟ್ಲಿಕ್ಕಾಗಿ ಒಂದು ನಾಂದಿಯಾಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಇದರ ಜೊತೆಗೆ ಮಾದಕ ವಸ್ತುಗಳ ವ್ಯಸನ ಬಲಿಯಾಗಿರುವ ವ್ಯಕ್ತಿಗಳ ಪುನರ ಅಂದರೆ ಡಿ ಅಡಿಕ್ಷನ್ ಮಾಡಿ ಅವರಿಗೆ ಪುನಃ ಒಂದು ಸಮಾಜದ ಸಾಮಾನ್ಯ ಧಾರೆಗೆ ತರ ಕರೆತರಲು ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾದ ಒಂದು ಇವತ್ತು ಸನ್ಮಿತ್ರ ಕಾರ್ಯಕ್ರಮವನ್ನು ಸಹ ಇವತ್ತು ಪ್ರಾರಂಭವಾಗುತ್ತೆ. ಇದರಲ್ಲಿ ಒಬ್ಬ ಯಾರು ಈ ಡ್ರಗ್ಸ್ಗೆ ಬಲಿಯಾಗಿದ್ದಾನೆ ಅಥವಾ ಅಡಿಕ್ಟ್ ಆಗಿದ್ದಾನೆ, ಅವನಿಗೆ ಶಿಕ್ಷೆ ಆದ ನಂತರ ಅವ್ರ ಜೊತೆಗೆ ಒಬ್ಬ ಪೊಲೀಸವರು ನಾವು ಅವ್ರು ಒಳಗೊಂಡಂತೆ ಒಂದು ಸನ್ಮಿತ್ರ ಪೊಲೀಸ್ ಅವನಿಗೆ ಹಾಕಿ ಅವ್ರಿಗೆ ಮೂರ್ನಾಲ್ಕು ವರ್ಷ ಸತತವಾಗಿ ಅವ್ರ ಮೇಲೆ ನಿಗಾ ವಹಿಸಿ ಪುನಃ ಅವರು ಈ ಮಾದಕ ದ್ರವ್ಯ ವಸ್ತುಗಳ ವ್ಯಸನೆಯನ್ನು ಬಲಿಯಾಗಬಾರ್ದು ಮುಂದಿನ ದಿನಗಳಲ್ಲಿ ಮತ್ತು ಅವನು ಮುಖ್ಯಧಾರೆಗೆ ಬರಬೇಕು ಅಂತ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕಾಗಿ ಇವತ್ತು ಸನ್ಮಿತ್ರ ಕಾರ್ಯಕ್ರಮವನ್ನು ಸಹ ಇವತ್ತು ಆಯೋಜನೆ ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಅಂದರೆ ಪೀಕ್ ಕ್ಯಾಪ್ ವಿತರಣೆ ಜೊತೆಗೆ ಆಂಟಿ ನಾರ್ಕೋಟಿಕ್ ಟಾಸ್ಕ್ ಫೋರ್ಸ್ ಉದ್ಘಾಟನೆ ಮತ್ತು ನಮ್ಮ ಸನ್ಮಿತ್ರ ಬಿಡುಗಡೆ ಈ ಸಮಾರಂಭಕ್ಕೆ ನಾವು ಕೇಳಿಕೊಂಡಾಗ ನಮ್ಮ ನಾಡಿನ ನೆಚ್ಚಿನ ಮುಖ್ಯಮಂತ್ರಿಗಳು ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮ ಇದ್ದರೂ ಸಹ ಈ ಕಾರ್ಯಕ್ರಮಕ್ಕೆ ಬಂದು ನಾನು ಈ ಒಂದು ಪೊಲೀಸವ್ರ ಜೊತೆಗೆ ಸ್ವಲ್ಪ ಸಮಯ ನಾನು ಕಳೀತೀನಿ ಅಂತ ಹೇಳಿ ಇವತ್ತು ಬಂದಿದ್ದಾರೆ. ಅವರಿಗೆ ನಾನು ಸಮಸ್ತ ಪೊಲೀಸ್ ಇಲಾಖೆ ಮತ್ತು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಪರವಾಗಿ ಕೃತಜ್ಞತೆ ಪೂರ್ವವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಪ್ರೀತಿ, ಆದರ ಮತ್ತು ಗೌರವದ ಪ್ರತೀಕವಾಗಿ ನಾನು ಒಂದು ಸಸಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ರಾಜ್ಯ ಪೊಲೀಸ್ ಪಡೆಯ ಮುಖ್ಯಸ್ಥರು ಅತಿಥಿ ಮಹೋದಯರನ್ನ ತುಂಬು ಹೃದಯದಿಂದ ಸ್ವಾಗತಿಸುತ್ತಿದ್ದಾರೆ.
ನಮ್ಮ ನೆಚ್ಚಿನ ನಾಡಿನ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಕೇಳಿಕೊಂಡಾಗ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಬೇಕು, ನಾನು ಬರ್ತೀನಿ ಅಂತ ಹೇಳಿ ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮ ಇದ್ರೂ ಸಹ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ಅವರಿಗೆ ನಾನು ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ಮತ್ತು ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಹಾಗೇನೆ ನಮ್ಮ ಇಲಾಖೆಯ ರೂವಾರಿಗಳು ಮತ್ತೆ ಈ ಎಲ್ಲ ಯಾಕಂದರೆ ಪೀಕ್ ಕ್ಯಾಪ್ ಕೊಡಬೇಕು ಅಂತ ನಮ್ಮ ಗೃಹ ಸಚಿವರು ಬಹಳ ಹಿಂದಿನಿಂದಾನೇ ನಾವು ಮಾಡಬೇಕು ಅಂತ ಇದ್ರು. ಅದಕ್ಕಾಗಿ ನಾವು ನಾನು ಸ್ವಾಗತವನ್ನು ಕೋರುತ್ತಾ ಒಂದು ಪುಷ್ಪವನ್ನು ನೀಡಬೇಕು ಅಂತ ನಾನು ಕೇಳ್ಕೊಂತೀನಿ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಶಿವಾಜಿನಗರ ಕ್ಷೇತ್ರದ ಶಾಸಕರು ಶ್ರೀ ರಿಜ್ವಾನ್ ಅರ್ಷದ್ ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ಸಹ ನಾನು ತಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಮತ್ತು ಶ್ರೀ ಹಿತೇಂದ್ರ ಅವರು ಒಂದು ಪುಷ್ಪಗುಚ್ಛವನ್ನು ನೀಡಬೇಕು ಅಂತ ಕೇಳ್ಕೊಂತೀನಿ. ಹಾಗೆ ಇಲ್ಲಿ ವಿಧಾನ ಸಭೆ ಸದಸ್ಯರು ಶ್ರೀ ಪಟ್ಟಣ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತಾ ಶ್ರೀ ಹರಿಶೇಖರನ್ ಅವರು ಒಂದು ಪುಷ್ಪಗುಚ್ಛ ಕೊಡಬೇಕು ಅಂತ ಕೇಳ್ಕೊಂತೀನಿ. ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾದಂತಹ ಸನ್ಮಾನ್ಯ ಶ್ರೀ ನಸೀರ್ ಅಹಮದ್ ಸಹ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಶ್ರೀ ಸೀಮಂತ್ ಕುಮಾರ್ ಸಿಂಗ್ ಅವರು ಒಂದು ಪುಷ್ಪಗುಚ್ಛ ನೀಡಬೇಕು ಅಂತ ಕೇಳ್ಕೊಂತೀನಿ.
ಈ ಕಾರ್ಯಕ್ರಮಕ್ಕೆ ನಮ್ಮ ಘನ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾದಂತಹ ಶ್ರೀಮತಿ ಶಾಲಿನಿ ರಜನೀಶ್ ಮೇಡಮ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾ ಶ್ರೀ ಎ ಡಿ ಜಿ ಅಡ್ಮಿನ್ ಅವರು ಒಂದು ಪುಷ್ಪಗುಚ್ಛವನ್ನು ನೀಡಬೇಕು ಅಂತ ಕೇಳ್ಕೊಳ್ತೀನಿ. ನಮ್ಮ ಇಲಾಖೆಯ ಅಡಿಷನಲ್ ಚೀಫ್ ಸೆಕ್ರೆಟರಿ ಶ್ರೀ ತುಷಾರ್ ಗಿರಿನಾಥ್ ಸಹ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತಾ ಶ್ರೀ ಮುರುಗನ್ ಅವರು ಒಂದು ಪುಷ್ಪಗುಚ್ಛ ನೀಡಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸೀನಿಯರ್ ಪೊಲೀಸ್ ಆಫೀಸರ್ಸ್ ಬಂದಿದ್ದಾರೆ. ಜೊತೆಗೆ ಎಲ್ಲ ಎಲ್ಲಕ್ಕಿಂತ ಮಿತ್ ಮಿಕ್ಕಲಾಗಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಬಹಳ ಉತ್ಸಾಹದಿಂದ ಇವತ್ತು ಈ ಒಂದು, ಯಾಕಂದರೆ ಬಹು ದಶಕಗಳಿಂದ ಕಾಯು ಕಾಯ್ತಾ ಇರುವಂತಹ ಒಂದು ಕ್ಷಣ ಇದು, ಐತಿಹಾಸಿಕ ಕ್ಷಣ ಇರೋದ್ರಿಂದ ಅವರು ಸಹ ಬಹಳ ಉತ್ಸಾಹದಿಂದ ಇಲ್ಲಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಕೊನೆಯದಾಗಿ ಮಾಧ್ಯಮದ ಮಿತ್ರರು ನಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಒಳ್ಳೆಯ ರೀತಿಯಲ್ಲಿ ಪ್ರಚಾರವನ್ನು ನೀಡುತ್ತಾ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತಾ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಸಮಸ್ತರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸಿದ ಅಧಿಕಾರಿ ಮಹನೀಯರಿಗೂ ಸಹ ಈ ಸಂದರ್ಭದಲ್ಲಿ ಈ ಸಸಿಯನ್ನು ನೀಡಿ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತಿದ್ದೇವೆ.
ಸರ್ವರಿಗೂ ಆತ್ಮೀಯವಾಗಿ ಸ್ವಾಗತಿಸಿದ doctor M A Saleem D G ಮತ್ತು ಐಜಿಪಿ ರವರಿಗೂ ಸಹ ಈಗ ಎಡಿಜಿಪಿ ಅಡ್ಮಿನ್ ಶ್ರೀ ಸೌಮೇಂದು ಮುಖರ್ಜಿರವರು ಸಸಿಯನ್ನ ನೀಡಿ ಸ್ವಾಗತವನ್ನು ಬಯಸಲಿದ್ದಾರೆ.
ಬಂಧುಗಳೇ, ಉನ್ನತ ಶ್ರೇಯೋಭಿಲಾಷೆಗಳೊಂದಿಗೆ ಆಯೋಜನೆಗೊಂಡಿರುವ ಈ ಕಾರ್ಯಕ್ರಮವು ಜ್ಯೋತಿ ಬೆಳಗುವ ಮುಖೇನ ಉದ್ಘಾಟನೆಯ ನಾಂದಿಯನ್ನು ಬೆಳಗಲಿದ್ದಾರೆ ವೇದಿಕೆಯಲ್ಲಿನ ಗಣ್ಯರು. ಅತಿ ಅತಿಥಿ ಮಹೋದಯರಾದಿಯಾಗಿ ಇದೀಗ ಜ್ಯೋತಿ ಬೆಳಗುವ ಮುಖೇನ ಈ ಉನ್ನತ ಶ್ರೇಯೋಭಿಲಾಷೆಗಳಿಗೆ ನಾಂದಿ ಹಾಡಲಿದ್ದಾರೆ. ಸಮಕ್ಷಮದಲ್ಲಿ ಇಲಾಖೆಯ ಹಲವಾರು ಯಶಸ್ಸಿನ.